ಆತ್ಮೀಯ ವೀಕ್ಷಕರೇ, ಅಸಪಾ ಟೈಮ್ಸ್ಗೆ ಸ್ವಾಗತ. ದುಡ್ಡು ಉಳಿತಾಯ ಮಾಡಲು ಸುಲಭ ಮಾರ್ಗ ಅಂತ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳ ಜೊತೆ ಜಾಹೀರಾತು ಮಾಡಿಸಿ ಜನರನ್ನು ಮರಳು ಮಾಡಿದ ಸೇವಿಂಗ್ ಜಾರ್ ಬಗ್ಗೆ ಇವತ್ತು ನಿಮ್ಮ ಮುಂದೆ ಮಾತನಾಡಲು ಬಂದಿದ್ದೇನೆ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನೆಲ್ ಅನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮೆಲ್ಲಾ ವಿಡಿಯೋಗಳು ನಿಮ್ಮನ್ನು ತಲುಪಲು ಸಹಾಯ ಆಗ್ತದೆ. ವೀಕ್ಷಕರೇ, ಗೊತ್ತಲ್ವಾ, ಇವಾಗ ಆನ್ಲೈನ್ ಯುಗ. ನಾವು ಹೇಗೆ ಇರಬೇಕು, ಯಾವ ರೀತಿ ಬದುಕಬೇಕು ಅನ್ನುವುದು ನಿರ್ಧಾರ ಮಾಡುವುದು ಸ್ಟೇಟಸ್ ವಿಡಿಯೋಗಳು, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು. ಅದೇ ರೀತಿ ನಾವು ಹೇಗೆ ದುಡ್ಡು ಉಳಿತಾಯ ಮಾಡಬೇಕು ಅಂತ ಇವಾಗ ಆನ್ಲೈನ್ ಜಾಹೀರಾತುಗಳು ಹೇಳಿಕೊಡುತ್ತವೆ. ಇವರ ಪ್ರಕಾರ ಹಿಂದಿನವರು ಯಾರು ಕೂಡ ದುಡ್ಡು ಕೂಡಿಟ್ಟಿಲ್ಲ, ಸಂಪಾದನೆ ಮಾಡಿಲ್ಲ. ವೀಕ್ಷಕರೇ, ನೀವು ಗಮನಿಸಬಹುದು, ಕಳೆದ ಒಂದು ವರ್ಷಗಳಿಂದ ದುಡ್ಡು ಕೂಡಿಡಲು ಒಂದು ಡಬ್ಬ ಮಾರ್ಕೆಟಿಗೆ ಬಂದಿದೆ. ಅದರಲ್ಲಿ ನೀವು 3 ತಿಂಗಳಿಗೆ ಹೇಗೆ 50,000 ಉಳಿತಾಯ ಮಾಡಬಹುದು, ಇಲ್ಲ 3 ತಿಂಗಳಿಗೆ 1 ಲಕ್ಷ ಹೇಗೆ ಉಳಿತಾಯ ಮಾಡಬಹುದು ಎಂದು ಅವರೇ ಐಡಿಯಾ ಕೊಡುತ್ತಾರೆ. ಡಬ್ಬದ ಮೇಲೆ ಪ್ರತಿದಿನ ಎಷ್ಟು ದುಡ್ಡು ಹಾಕಬೇಕು ಎಂದು ಡೈರೆಕ್ಷನ್ ತರ ಬರೆದಿಟ್ಟಿರುತ್ತಾರೆ. ನಾವು ದುಡ್ಡು ಹಾಕಿ ಅದರ ಮೇಲೆ ಮಾರ್ಕ್ ಮಾಡಿರಬೇಕು. ಪ್ರತಿದಿನ 500, 1000 ಡಬ್ಬಿಗೆ ಹಾಕಲು ದುಡ್ಡು ಯಾರು ಕೊಡುತ್ತಾರೆ ಅದು ಗೊತ್ತಿಲ್ಲ. ಅದು ಆ ಡಬ್ಬ ಕಂಪನಿಯವರು ತಿಳಿಸಿಕೊಡುವುದೂ ಇಲ್ಲ. ವೀಕ್ಷಕರೇ, ಇವರ ಈ ಮಾರ್ಕೆಟಿಂಗ್ ಲೆವೆಲ್ ಹೇಗಿತ್ತು ಅಂದರೆ, ಬೀಡಿ ಕಟ್ಟುವ ಹೆಂಗಸರು, ಸಣ್ಣ ಪುಟ್ಟ ವ್ಯಾಪಾರ ಮಾಡುವ ವರ್ತಕರು ರೀಲ್ಸ್ ನೋಡಿ ಆರ್ಡರ್ ಮಾಡಿದ್ದೇ ಮಾಡಿದ್ದು. ಎಲ್ಲರ ಮನೆಯಲ್ಲೂ 2-3 ಡಬ್ಬ ಕಾಣಲು ಶುರುವಾಯಿತು. 3 ತಿಂಗಳಿಗೆ 50,000 ದುಡಿಮೆ ಇರುತ್ತದಾ ಇಲ್ವಾ ಗೊತ್ತಿಲ್ಲ. ಆದರೆ ಇವರ ಜಾಹೀರಾತು ನೋಡಿ ವಾರಕ್ಕೆ 1,000 ರೂಪಾಯಿಯ ಬೀಡಿ ಕಟ್ಟುವ ಹೆಂಗಸರು ಕೂಡ ಉಳಿತಾಯದ ಆಸೆಗೆ ಬಿದ್ದು 100-150 ರೂಪಾಯಿ ದುಡ್ಡು ಕೊಟ್ಟು ಆನ್ಲೈನ್ ಅಲ್ಲಿ ಖರೀದಿಸಿದ್ದಾರೆ. ದುಡ್ಡು ಕೂಡಿಡುವ ಆಸೆಯಲ್ಲಿ ಆ ಡಬ್ಬದೊಳಗಡೆ ಹಣ ಹಾಕಿಟ್ಟವರು ಇವತ್ತೇ ತೆರೆದಿಟ್ಟು ನೋಡಿ. ಯಾಕೆ ಗೊತ್ತಾ? ನಿಮ್ಮ ಹಣ ಫಂಗಸ್ ಹಿಡಿದು ಕೊನೆಯ ಹಂತದಲ್ಲಿ ಇರ್ತದೆ. ಕಷ್ಟದ ಸಂದರ್ಭದಲ್ಲಿ ಉಪಕಾರಕ್ಕೆ ಆಗಲಿ ಎಂದು ಕೂಡಿಟ್ಟ ಹಣ ಫಂಗಸ್ ಹಿಡಿದು ನೀರಲ್ಲಿಟ್ಟ ಹೋಮದಂತೆ ಆಗುತ್ತದೆ. ಅದಕ್ಕೆ ಪುರಾವೆ ಈ ವಿಡಿಯೋವನ್ನು ನೋಡಿ. ವೀಕ್ಷಕರೇ, ವಿಡಿಯೋವನ್ನು ನೋಡಿದ್ದೀರಲ್ಲ, ದಂಪತಿಗಳಿಬ್ಬರು ತಾವು ಕಷ್ಟಪಟ್ಟು ದುಡಿದ ಹಣ ಕೂಡಿಡುವ ಸಲುವಾಗಿ ಈ ಡಬ್ಬವನ್ನು ಆರ್ಡರ್ ಮಾಡಿರುತ್ತಾರೆ. ಚಂದ ಚಂದದ ಜಾಹೀರಾತು ನೋಡುವಾಗ ಎಂತವರಿಗೂ ಆಸೆ ಹುಟ್ಟದಿರಲ್ಲ. ಇವರು ಅದನ್ನು ನಂಬಿದರು. ಆಕೆ ಬೀಡು ಕಟ್ಟುವುದು, ಗಂಡ ಕೂಲಿ ಕೆಲಸ ಮಾಡುವುದು, ಏನೋ ಅಷ್ಟೋ ಇಷ್ಟು ಹಾಕಿ ಉಳಿತಾಯ ಮಾಡುವ ಅಂತ ಹಣ ಹಾಕಿಡಲು ಶುರು ಮಾಡಿದ್ದರು. ಅವರ ಸಂಬಂಧಿಕರ ಮಹಿಳೆಯೊಬ್ಬರು ಕರೆ ಮಾಡಿ ಆ ಡಬ್ಬದೊಳಗಡೆ ಹಾಕಿಟ್ಟ 60,000 ರೂಪಾಯಿಯಷ್ಟು ನೋಟುಗಳು ಫಂಗಸ್ ಹಿಡಿದಿತ್ತು. ಸ್ವಲ್ಪ ತಿಂಗಳು ಹೋಗಿದ್ದರೆ ಆ ದುಡ್ಡು ಯಾವುದಕ್ಕೂ ಉಪಯೋಗ ಆಗುತ್ತಿರಲಿಲ್ಲ ಎಂದು ಹೇಳಿದಾಗ ಅದನ್ನು ಕೇಳಿದ ದಂಪತಿ ತಮ್ಮ ಡಬ್ಬವನ್ನು ತೆರೆದು ನೋಡಿದರೆ ಅವರು ಹೇಳಿದ್ದು ನಿಜ. ಇನ್ನೇನು ಮಾಡುವುದು, ಕಷ್ಟಪಟ್ಟ ಹಣ ಯಾವುದೋ ಜಾಹೀರಾತು ನೋಡಿ ಫಂಗಸ್ ಹಿಡಿಸುವುದು ಬೇಡ ಅಂತ ಡಬ್ಬವನ್ನು ತೆಗೆದುಕೊಂಡು ಹೋಗಿ ಬೆಂಕಿಗೆ ಹಾಕುತ್ತಾರೆ.
ವೀಕ್ಷಕರೇ, ಇದು ಒಂದು ಸ್ಯಾಂಪಲ್ ಮಾತ್ರ. ಈ ಆನ್ಲೈನ್ ಅನ್ನುವುದು ಮೋಸದ ಜಾಲ. ಅದು ಪ್ರಾಡಕ್ಟ್ ಆಗಿರಲಿ, ವ್ಯಕ್ತಿಗಳು ಆಗಿರಲಿ, ಮೋಸ ಮಾಡಲೆಂದೇ ಕಾದು ಕುಳಿತಿರುತ್ತಾರೆ. ಎಷ್ಟೇ ಜಾಗರೂಕತೆ ವಹಿಸಿದರೂ ಕೂಡ ಫಲವಿಲ್ಲ ಅನ್ನುವಂತಾಗಿದೆ. ಹೊಸ ಹೊಸ ವಸ್ತುಗಳು ಬಡ ಜನರನ್ನು, ಮಿಡಲ್ ಕ್ಲಾಸ್ ಜನರನ್ನು ಗುರಿಯಾಗಿಸಿಕೊಂಡು ಮಾರುಕಟ್ಟೆಗೆ ಬರುತ್ತದೆ. ಯಾಕೆಂದ್ರೆ ಶ್ರೀಮಂತರು ಇಂತಹ ಆಮಿಷಗಳಿಗೆ ಬಲಿಯಾಗುವುದಿಲ್ಲ. ಬಡವರು, ಮಿಡಲ್ ಕ್ಲಾಸ್ ಜನರು ಹೆಚ್ಚು ಇಂತಹ ಜಾಲಕ್ಕೆ ಬಲಿಯಾಗುತ್ತಾರೆ. ಒಂದು ಲೆಕ್ಕದ ಪ್ರಕಾರ ಭಾರತದ 80%ರಷ್ಟು ಜನರು ಮಿಡಲ್ ಕ್ಲಾಸಿನಲ್ಲಿರೋದು. ಎಲ್ಲಾ ಕಂಪನಿಗಳಿಗೂ ಅತಿ ದೊಡ್ಡ ಮಾರುಕಟ್ಟೆಯೇ ಈ ಮಿಡಲ್ ಕ್ಲಾಸ್ ಜನರು. ಕಡಿಮೆ ಬೆಲೆ, ಹೆಚ್ಚು ಕ್ವಾಲಿಟಿ ಅಥವಾ ಆಕರ್ಷಕ ಅನ್ನುವ ಫೇಕ್ ಕಾನ್ಸೆಪ್ಟ್ ಇಟ್ಟುಕೊಂಡು ಮಾರುಕಟ್ಟೆಗೆ ಲಗ್ಗೆ ಇಡುವ ಇಂತಹ ಪ್ರಾಡಕ್ಟ್ಗಳು, ಅದಕ್ಕೆ ಮಾರ್ಕೆಟಿಂಗ್ ಮಾಡಲು ಕೆಲವು ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ಗಳು. ಪಾಪ ಬಲಿಯಾಗುವುದು ಅಮಾಯಕ ಬಡ ಜನರು. ವೀಕ್ಷಕರೇ, ಈ ಆನ್ಲೈನ್ ದಂಧೆಯ ಬಗ್ಗೆ ಎಷ್ಟೇ ಜಾಗೃತಿ ವಿಡಿಯೋಗಳು ಬಂದರೂ ಕೂಡ ಜನ ಮೋಸ ಹೋಗುವುದು ತಪ್ಪುತ್ತಿಲ್ಲ. ಅದಕ್ಕೆ ಮೋಸ ಮಾಡುವವರು ಕೂಡ ಕಡಿಮೆ ಆಗುವುದಿಲ್ಲ. ಇವತ್ತು ಈ ರೂಪ, ನಾಳೆ ಇನ್ನೊಂದು ರೂಪ ಅಷ್ಟೇ. ಎಲ್ಲರಿಗೂ ಅಲ್ಲದಿದ್ದರೂ ವಿಡಿಯೋ ನೋಡುವ ಕೆಲವರಿಗಾದರೂ ಇದರಿಂದ ಉಪಕಾರ ಆಗಬಹುದು ಅಂತ ಈ ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ. ಇಷ್ಟ ಆದವರು ನಿಮ್ಮವರನ್ನು ಜಾಗೃತಿಗೊಳಿಸಲು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನು ಬೆಂಬಲಿಸಿ. ಧನ್ಯವಾದಗಳು.